ಹಲೋ, ನಮಸ್ತೆ, ಗುಡ್ ಈವ್ನಿಂಗ್. ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ಫಸ್ಟ್ ಟೈಮ್ ಸಬ್ಸ್ಕ್ರೈಬರ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಸಾರಿ, ಫಸ್ಟ್ ಟೈಮ್ ವ್ಯೂವರ್ ಆಗಿದೆ, ಫಸ್ಟ್ ವ್ಯೂವರ್ ಆಗಿದ್ದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಹೇಳ್ತಾ, ಆ್ಯಂಡ್ ನಾನೆಲ್ಲ ಸಬ್ಸ್ಕ್ರೈಬರ್ಸ್ಗೂ welcome back to my channel, ನಾನೆಲ್ಲ ವ್ಯೂವರ್ಸ್ಗೂ welcome back to my channel. This is a timeless general reading. ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮ್ಮ ಪರ್ಸನ್ ನಿಮ್ಮ ಲೈಫಲ್ಲಿ ಏನಕ್ಕೋಸ್ಕರ ಬಂದಿದ್ದಾರೆ, ಅವರು ಬರೋದಕ್ಕೆ ರೀಸನ್ ಏನು ಅಂತೇಳ್ಬಿಟ್ಟು ಚೆಕ್ ಮಾಡೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಗೈಸ್. ಇನ್ನೊಂದು, ಇಲ್ಲಿ ನಾನು ತುಂಬ ಕಾಮೆಂಟ್ಗಳನ್ನ ನಾನು ನೋಡಿದೆ. ಏನು ಅಂತಂದರೆ, ಇದು ಹಾಗೆ, ಇದು ಹೀಗೆ. ಇಲ್ಲಿ ನಿಮಗೆ ನಾವು ಮಾಡೋ ಕೆಲಸ ಇಲ್ಲ ಅಂತೇಳ್ಬಿಟ್ಟು ನಾವು ನಿಮಗೆ ವೀಡಿಯೋಸ್ ಮಾಡ್ತಾ ಇರಲ್ಲ. ಇದು ನಿಮ್ಮ ಬೆನಿಫಿಟ್ಗೋಸ್ಕರನೇ. ನಮ್ಮ ಏನು, I am not a full time tarot reader, ಓಕೆನಾ? ನನಗೂ ಬೇರೆ ಕೆಲಸ ಇರುತ್ತೆ. ನಾನು I'm a professional fashion designer. So ಅದನ್ನೆಲ್ಲ ಬಿಟ್ಬಿಟ್ಟು ಇದು ನನ್ನ ಸೋಲ್ ಪರ್ಪಸ್ ಇದಾಗಿರೋದ್ರಿಂದ ನಾನು ನಿಮಗೆ ಬಂದ್ಬಿಟ್ಟು ಇಲ್ಲಿ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿರ್ತೀನಿ. ಅದು ಬಿಟ್ಬಿಟ್ಟು ನೀವು ತುಂಬ ಕೆಟ್ಟದಾಗಿ ನಿಮ್ಮ ನಮಗೆ ಕಾಮೆಂಟ್ ಮಾಡಿದಾಗ ನಮಗನ್ಸುತ್ತೆ ನಾವು ಏನಕ್ಕೋಸ್ಕರ ವೀಡಿಯೋ ಮಾಡಬೇಕು ಅಂತ. ಆ್ಯಕ್ಚುಲಿ ನನಗೆ ತುಂಬ ಕೋಪ ಬಂತು. ಆ್ಯಂಡ್ ನಾನು ವೀಡಿಯೋದಲ್ಲಿ ಪ್ರತಿ ವೀಡಿಯೋದಲ್ಲಿ ಕೂಡ ಹೇಳ್ತೀನಿ, ಇದು ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗಲ್ಲ, ಇದು ನಿಮ್ಮ ಪರ್ಸ್ನಲ್ ರೀಡಿಂಗ್ ಅಲ್ಲ. ಅಷ್ಟು ನಿಮಗೆ ರೆಸೊನೇಟ್ ಆಗಬೇಕು ಅಂತಿದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ. ಎಷ್ಟೊಂದು ಜನ ಇದ್ದಾರೆ ಯೂಟ್ಯೂಬಲ್ಲಿ ಟ್ಯಾರೋ ರೀಡರ್ಸ್. ಇಲ್ಲಿ ನಾವು ಪ್ರತಿಯೊಬ್ಬರನ್ನ ನಮಗೆ ಮಾಡೋ ಕೆಲಸ ಇಲ್ಲ ಅಥವಾ ಟೈಮ್ ಪಾಸ್ ಆಗಬೇಕು ಅಥವಾ ಮತ್ತೊಂದು ಆಗಬೇಕು ಅಂತಂದ್ರೆ ನಾವಿಲ್ಲಿ ಬಂದು ಕೂತಿರಲ್ಲ, ಓಕೆನಾ? ಫಸ್ಟು ನೀವು ಅದನ್ನು ತಿಳ್ಕೊಳ್ಳಿ. ಇಲ್ಲಿ ನಿಮಗೆ ಡೌಟ್ಸ್ ಇರುತ್ತೆ, ನಿಮ್ಮ ಮನಸ್ಸಿಗೆ ಸಮಾಧಾನ ತೊಗೊಂಬರ್ಬೇಕು, ಇಲ್ಲ ನಿಮ್ಮ ಕ್ಲಾರಿಟಿ ಕೊಡಬೇಕು, ಏನು ಸಿಚುವೇಶನ್ ಆಗ್ತಿದೆ ಅಂತ ಬಿಟ್ಟು ಒಂದು ಜನರಲ್ ರೀಡಿಂಗಾಗಿ ನಾವು ಮಾಡಿರ್ತೀವಿ. ಇಲ್ಲಿ ಸ್ಪೆಸಿಫಿಕ್ಕಾಗಿ ನಾವು ನಿಮಗೆ ಅಂತ ಮೆನ್ಷನ್ ಮಾಡಿ ಹೇಳಿರಲ್ಲ, ಆಯಿತಾ? ಹಾಗಾಗಿ ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಕಾಮೆಂಟಲ್ಲಿ ನಿಮ್ಮ ಕಂಪ್ಲೀಟ್ ನೀವು ಹಿಸ್ಟ್ರಿ ಬರೆಯೋದು ಅಥವಾ ನಮ್ಮ ಬಗ್ಗೆ ಈ ಕಂಪ್ಲೀಟ್ ಏನು ಎಂತ ಏನೇನೋ ತುಂಬ ಕಾಮೆಂಟ್ಸ್ಗಳು ನಾನು ನೋಡಿದೆ, ಅದು with full stop full stop full stop. ನಾನು ನೆಕ್ಸ್ಟ್ ಸತಿ ಏನಾದ್ರು ಆ ಥರ ನಾನ್ಸೆನ್ಸ್ ಕಾಮೆಂಟ್ಸ್ ಆದರೆ ಏನಾದ್ರು ಅನಿಸಿದ್ರೆ ನಾನು ನಿಜವಾಗ್ಲೂ ನಾನು ತೆಗೆದುಬಿಟ್ಟು ವೀಡಿಯೋದಲ್ಲೇ ತೋರಿಸ್ಬೇಕಾಗತ್ತೆ. ವೀಡಿಯೋದಲ್ಲೇ ಓದ್ಬಿಟ್ಟು ನಾನು ತೋರಿಸ್ತೀನಿ, ಅದಂತೂ ಪಕ್ಕ, ಆಯಿತಾ? ಇಲ್ಲಿ ನಾವು ಏನು ನಿಮಗೆ ಕಾಮೆಂಟ್ಸ್ ಇರೋದು ನಿಮ್ಮ ರಿವ್ಯೂವ್ನ ಕೊಡೋಕ್ಕೆ, ನಿಮಗೆ ಏನು ಅನ್ನಿಸ್ತು, ನಿಮಗೆ ರೆಸೊನೇಟ್ ಆಯಿತಾ ತಗೊಳ್ಳಿ, ಇಲ್ವಾ ಬಿಟ್ಬಿಡಿ. ನಿಮಗೆ ರೆಸೊನೇಟ್ ಆಗಿಲ್ಲ ಅಂತ ನಿಮಗೆ ನಾವಿಲ್ಲಿ ಫೋರ್ಸ್ ಮಾಡ್ತಿಲ್ಲ, ಬನ್ನಿ ನಮ್ಮ ವೀಡಿಯೋ ನೋಡಿ ಅಂತ. ರೆಸೊನೇಟ್ ಆದರೆ ಮಾತ್ರ ಇಲ್ಲಿ ಬಂದುಬಿಟ್ಟು ವೀಡಿಯೋ ನೋಡಿ, ಇಲ್ವಾ ಬಿಟ್ಬಿಡಿ, ಬೇರೆ ಯಾರಾದರೂ ನೋಡ್ಕೊಳ್ತಾರೆ. ನೀವು ಯಾಕೆ ಇಷ್ಟು ರೆಸೊನೇಟ್ ಆಗಲ್ಲ ಅಂದರೂ ಕೂಡ ನಿಮಗೆ ಫೋರ್ಸ್ ಮಾಡಿ ತೊಗೊಳ್ತೀರಾ? ಸರಿ, ಹಾಗಾದರೆ ನೀವು ಅಷ್ಟು ಸಾಚನ, ನೀವೇನೋ ತಪ್ಪೇ ಮಾಡಿಲ್ವಾ? ಹಾಗಾದರೆ ನೀವು ನಿಮ್ಮ ಜೀವನದಲ್ಲಿ ಯಾರನ್ನೂ ನೀವು ರಿಜೆಕ್ಟೇ ಮಾಡಿಲ್ವಾ? ಯಾರನ್ನೂ ರಿಜೆಕ್ಟ್ ಮಾಡಿಲ್ವಾ? ನೀವು ಬಂದವ್ರನ್ನೆಲ್ಲ ಅಕ್ಸೆಪ್ಟ್ ಮಾಡಿದ್ದೀರಾ? ನಿನ್ನೆ ಏನು ಟಾಪಿಕ್ ಇದೆ, ಏನು ವೀಡಿಯೋ ಇದೆ, ಅದು ನಾನು ಏನು ಹೇಳಿದ್ದೀನಿ ಅನ್ನೋದನ್ನ ಸ್ವಲ್ಪ ತಲೆಗೆ ತೊಗೊಳ್ಳಿ, ಆಯಿತಾ? ನಾನು ನಿಮಗೆ ನಿಮ್ಮ ಪಾರ್ಟ್ನರ್ಗೆ ನೀವು ಮೋಸ ಮಾಡ್ತೀರಾ ಅಂತ ನಾನು ಹೇಳ್ತಿಲ್ಲ. ಇಲ್ಲಿ ಎಲ್ಲೋ ಬೇರೆ ಒಬ್ರಿಗೂ ಕೂಡ ನೀವು ರಿಜೆಕ್ಟ್ ಮಾಡಿರ್ತೀರ, ಅವರ ಮನಸ್ಸಿನ ನೋವು ಕೂಡ ನಿಮ್ಮ ಮೇಲೆ ಇದು ಪರಿಣಾಮ ಆಗ್ತಾ ಇರತ್ತೆ.
ಅಂತಲೂ ಹೇಳಿದ್ದೀನಿ. ಒಂದ್ಸತಿ ನೀಟಾಗಿ ಕಿವಿ ಕೊಟ್ಬಿಟ್ಟು ಕೇಳಿ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನ ವೀಡಿಯೋದಲ್ಲಿ ಕೇಳಿಸ್ಕೊಂಬಿಟ್ಟು ಆಮೇಲೆ ಕಾಮೆಂಟ್ ಮಾಡಿ, ಆಯಿತಾ? ಏನಿಲ್ಲ, ಪ್ರತಿಯೊಬ್ಬರು ನೀವೇ ಒಳ್ಳೆಯವರು, ನೀವೇ ಸಾಚ ಥರ ಆ ಥರ ತೋರಿಸ್ಕೊಳಕ್ಕೆ ಬರಬೇಡಿ. ಪ್ರತಿಯೊಬ್ಬರು ತಪ್ಪು ಮಾಡಿರ್ತಾರೆ, ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಇಲ್ಲ ನಿಮ್ಮ ಪಾರ್ಟ್ನರ್ ಒಬ್ಬರೇ ತಪ್ಪು ಮಾಡಿದ್ರು, ಇಲ್ಲ ನಾನು ತುಂಬ ಸರಿ ಇದ್ದೀನಿ, ನಾನು ಯಾರಿಗೂ ಏನೂ ಮೋಸನೇ ಮಾಡಿಲ್ಲ, ನಾನು ಯಾರಿಗೂ ಏನೂ ನೋವೇ ಮಾಡಿಲ್ಲ, ಅಷ್ಟು ಸಾಚನ ನೀವು? ಹಾಗಾದರೆ ನೀವು ದೇವ್ರಾ ತಪ್ಪು ಮಾಡದೇ ಇರೋಷ್ಟು? ಹಾಂ, ಏನೋ ಪಾಪ ಡಿಫ್ರೆಂಟ್ ಟಾಪಿಕ್ ಬಗ್ಗೆ ವೀಡಿಯೋಸ್ ಮಾಡಿ ಹಾಕೋಣ, ಡಿಫ್ರೆಂಟಾಗಿರಲಿ, ನಿಮಗೆ ಕನ್ಫ್ಯೂಷನ್ ಇರುತ್ತೆ, ಬರೀ ಲವ್ ರಿಲೇಷನ್ಶಿಪ್ ಥರ್ಡ್ ಪಾರ್ಟಿ ಬರೀ ಇದೇ ಆಯ್ತಲ್ಲ, ಬೇರೆ ಒಂದು ಹೊಸ್ದಾಗಿ ಕೊಡೋಣ ಅಂತೇಳ್ಬಿಟ್ಟು ಅದು ಪಾಪ ವ್ಯೂವರ್ದು ಯಾರು ಟಾಪಿಕ್ ಕೊಟ್ಟರು ಅಂತ ಬೇರೆ ಹೇಳಿದ್ದೀನಿ ನಾನು, ಚೆನ್ನಾಗಿದೆ ಅಂತ ಹೇಳಿ ಮಾಡಿರೋದು, ಆಯಿತಾ? ಸೊ ಪ್ಲೀಸ್ ಅದನ್ನು ಸ್ವಲ್ಪ ತಿಳ್ಕೊಂಡು ಆಮೇಲೆ ಸ್ವಲ್ಪ ಮಾತಾಡಿ ಅಂತ ಅಥವಾ ಕಾಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, let's start. ಮತ್ತು ಇನ್ಯಾರ್ದಾರು ನನಗೆ ನಾನ್ಸೆನ್ಸ್ ಕಾಮೆಂಟ್ಗಳು ಬಂದರೆ ಅವ್ರನ್ನ ಅಲ್ಲಿಂದ ಅಲ್ಲೇ ಬ್ಲಾಕ್ ಮಾಡಿ ಬಿಸಾಕ್ತಾ ಇರ್ತೀನಿ. ಸೀರಿಯಸ್ಲಿ, ನನಗೂ ತುಂಬ ಕೆಲಸಗಳಿರುತ್ತೆ. ಆ್ಯಂಡ್ ಇದೊಂದೇ ಚಾನಲ್ ಅಲ್ಲ ಗೈಸ್, ನನಗೆ ಇನ್ನೂ ಒಂದು ಚಾನಲ್ ಇದೆ. ಆ್ಯಂಡ್ ನನ್ನ ಹತ್ರ ಪರ್ಸ್ನಲಾಗಿ ರೀಡಿಂಗ್ಸ್ ತೊಗೊಳೋರು ನನ್ನ ಹತ್ರ ತುಂಬ ಜನ ಇದ್ದಾರೆ. ಆದರೆ ಕೂತ್ಕೊಂಡು ನಾನು ಬರೀ ದಿನ ಅದನ್ನೇ ಕುತ್ಕೊಂಡು ಮಾಡಿದ್ರೆ ಬೇಜಾನ್ ದುಡ್ಡು ಕೂಡ ಆಗುತ್ತೆ, ಆಯಿತಾ? ಆ ಥರ ನಾನು ದುಡ್ಡಿಗೋಸ್ಕರ ಮಾಡಬೇಕು ಅಂತಂದರೆ ವಿಡಿಯೋ ಹಾಕೋದ್ರಿಂದ ನನಗೇನು ಇಲ್ಲಿ ಯೂಸ್ ಆಗಲ್ಲ. ಎಲ್ಲ ತಿಳ್ಕೊತಿರ್ಬೋದು, ಏನೋ ಟ್ಯಾರೋ ರೀಡಿಂಗ್ನ ಮಾಡಿ ಹಾಕ್ತಾರೆ. ಆ್ಯಕ್ಚುಲಿ ಕಾಮೆಂಟ್ ಕೂಡ ಬಂದಿತ್ತು, ದುಡ್ಡಿಗೋಸ್ಕರ ಮಾಡಿ ಹಾಕ್ತೀರಾ ಅಂತ. ನೀವು ನೋಡೋ ವೀಡಿಯೋಗಳಿಗೆ ಏನೊಂದು ವೀಡಿಯೋಗೆ ಹತ್ತೋ ಇಪ್ಪತ್ತೋ ಐವತ್ತೋ ಬರ್ಬೋದು ಅಷ್ಟೇ ನಮಗೆ, ಆಯಿತಾ? ಇಲ್ಲಿ ಸಾವಿರಾನ್ಗಟ್ಲೆ ಲಕ್ಷಾನ್ಗಟ್ಲೆ ಬರಲ್ಲ. ಪರ್ಸ್ನಲ್ ರೀಡಿಂಗಲ್ಲಿ ತುಂಬ ಚೆನ್ನಾಗಿ ಅರ್ನ್ ಮಾಡ್ತೀವಿ, ಅಥವಾ ನಮ್ಮ ಪ್ರೊಫೆಷ್ನಲ್ಲೇ ನಮಗೆ ತುಂಬ ಚೆನ್ನಾಗಿ ಅರ್ನ್ ಆಗುತ್ತೆ. ಇದು ನಿಮಗೋಸ್ಕರ, ನಿಮಗೆ ಕ್ಲಾರಿಟಿ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಬರ್ತೀವಿ ಅಷ್ಟೇ. ವ್ಯೂಸ್ ಕೂಡ ಬಂದಿಲ್ಲ ಅದಕ್ಕೆ, ಬರೀ ನಿಮಗೆ ಆಯಿತು ಬಿಡಿ, ನನಗೇನು ನಿಮಗೆ ಬರೀ ಲವ್ ರಿಲೇಟೆಡೇ ಮಾಡ್ಕೊಂಡು ಕೊಡ್ತೀನಿ. ನಿಮಗೆ ಬರೀ ನಿಮ್ಮ ವ್ಯಕ್ತಿ ಬಗ್ಗೆ, ನಿಮ್ಮ ಥರ್ಡ್ ಪಾರ್ಟಿ ಬಗ್ಗೆನೇ ಯೋಚನೆ ಮಾಡಬೇಕಲ್ವ, ಸರಿ ಬಿಡಿ, ಅದನ್ನೇ ಮಾಡ್ತೀನಿ. So universe please tell me, ಯಾಕೆ ನನ್ನ ವ್ಯೂವರ್ನ ಜೀವನದಲ್ಲಿ ಅವರ ಪಾರ್ಟ್ನರ್ ಬಂದಿದ್ದಾರೆ, ಯಾವುದಕ್ಕೋಸ್ಕರ ಯಾಕಿದ್ದಾರೆ ಅವರು? ಸೊ ಗೈಸ್, ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರೋದಕ್ಕೆ ರೀಸನ್ ನಿಮಗೆ ಒಂದು ಲೈಫ್ ಲೆಸನ್ನ ಹೇಳ್ಕೊಡ್ಬೇಕು. You need to learn some lesson here, ಆಯಿತಾ? ನಿಮಗೆ ಯಾವುದೋ ಒಂದು ಜೀವನದ ಪಾಠ ಕಲ್ಸೋಕ್ಕೆ ಅಂತಲೇ ಈ ವ್ಯಕ್ತಿನ ಯೂನಿವರ್ಸ್ ನಿಮ್ಮ ಕಡೆಗೆ ಕರೆಸ್ಕೊಟ್ಟಿದ್ದಾರೆ. ಆ್ಯಂಡ್ ಕೆಲವೊಬ್ಬರಿಗೆ ನಿಮ್ಮ ಪಾರ್ಟ್ನರಿಗೆ ನಿಮ್ಮ ನಿಮ್ಮ ಪಾರ್ಟ್ನರ್ ಸಿಚುಯೇಷನ್ಗೆ ಕರೆಕ್ಟಾಗಿ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಕೂಡ ಅವ್ರಿಗೆ ಏನೋ ಒಂದು ಯೂಸ್ ಆಗಲಿ ಅನ್ನೋ ರೀಸನ್ ಕೂಡ ನಿಮ್ಮ ಕಡೆಗೆ ಯೂನಿವರ್ಸ್ ಆ ಪಾರ್ಟ್ ಆ ಪರ್ಸನ್ನ ನಿಮ್ಮ ಕಡೆ ಕಳಿಸಿದ್ದಾರೆ. ಆ ರೀಸನ್ ಇರೋದ್ರಿಂದನೇ ಈ ಪರ್ಸನ್ ನಿಮ್ಮ ಲೈಫಿಗೆ ಬಂದಿರೋದು. ಅಂತಂದರೆ ಇವಾಗ ನಿಮಗೆ ಮೋಸದ ಬಗ್ಗೆ ತಿಳಿಲಿ, ಯಾರನ್ನ ನಂಬಬೇಕು ಯಾರನ್ನ ಬಿಡಬಾರ್ದು ಅನ್ನೋದು ತಿಳ್ಕೊಳ್ಳಿ, ಯಾರು ಹೇಗಿರ್ತಾರೆ ಅನ್ನೋದನ್ನ ತಿಳ್ಕೊಳ್ಳಿ, ಅಟ್ಯಾಚ್ಮೆಂಟ್ ಎಷ್ಟು ಕೆಟ್ಟದ್ದು ಅನ್ನೋದನ್ನ ತಿಳ್ಕೊಳ್ಳಿ ಅಂತೇಳ್ಬಿಟ್ಟು ಯೂನಿವರ್ಸ್ ನಿಮ್ಮ ಕಡೆಗೆ ಈ ಪರ್ಸನ್ನ ಕಳಿಸಿದ್ದಾರೆ. ಓಕೆನಾ? So let's clarify. Okay, so guys, ಇಲ್ಲಿ ನಿಮಗೆ ಪರ್ಸನ್ ಈ ಪರ್ಸನ್ ಯಾಕೆ ಬಂದಿದ್ದಾರೆ, ಈ ಪರ್ಸನ್ನ ಯಾಕೆ ಯೂನಿವರ್ಸ್ ಕಳಿಸಿದ್ದಾರೆ ಅಂತಂದರೆ, ಇಲ್ಲಿ ತುಂಬ ಜನಕ್ಕೆ ನಿಮ್ಮ ಪರ್ಸನ್ ಕಡೆಯಿಂದ ಟ್ರಿಕ್ಸ್ ಆಗ್ತಾ ಇದೆ. ಅಂತಂದರೆ ನಿಮಗೆ ಮೋಸ ಮಾಡುವಂಥದ್ದು, ಎಲ್ಲ ಒಂದು ಸುಳ್ಳು ಹೇಳ್ಬಿಟ್ಟು ಮತ್ತೆ ಇನ್ನೇನೋ ಮಾಡೋದು, ತುಂಬ ಟ್ರಿಕ್ ಮಾಡಿ ನಿಮ್ಮನ್ನು ಹೇಗೆ ಹೇಳಿ ಅದನ್ನ ಮ್ಯಾನಿಪ್ಯುಲೇಷನ್ ಮಾಡೋದು, ಆ ಥರ ಆಗ್ತದೆ. ಇಲ್ಲಿ ತುಂಬ ಜನ ಪಾಸ್ಟ್ ಲೈಫ್ ಕನೆಕ್ಷನ್ ಕೂಡ ಇಲ್ಲಿ ಇದೆ. ಹಾಗಾಗಿ ಕೂಡ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ರಿಲೇಷನ್ಶಿಪ್ ಕ್ರಿಯೇಟ್ ಆಗಿತ್ತು, ಅಥವಾ ನಿಮ್ಮಿಬ್ಬರು ನಿಮ್ಮಿಬ್ಬರ ಮಧ್ಯೆ ಇನ್ನೂ ಆ ಪರ್ಸನ್ ಸಾರಿ ನೀವು ಮತ್ತು ನಿಮ್ಮ ಪರ್ಸನ್ ಇನ್ನೂ ಈ ರಿಲೇಷನ್ಶಿಪ್ಪಲ್ಲಿ ಇದ್ದರೆ that's because ನಿಮ್ಮಿಬ್ಬರದ್ದು ಪಾಸ್ಟ್ ಲೈಫ್ ಕನೆಕ್ಷನ್. ಇಲ್ಲಿ ತುಂಬ ಜನದ್ದು ಕಾರ್ಮಿಕ್ ರಿಲೇಷನ್ಶಿಪ್ ಮತ್ತು ಟ್ವಿನ್ ಫ್ಲೇಮ್ ರಿಲೇಷನ್ಶಿಪ್ ಥರ ನನಗೆ ಕಾಣಿಸ್ತಿದೆ. I am not sure about twin flame, but ಇಲ್ಲಿ ಕಾರ್ಮಿಕ್ ಅಂತೂ ತುಂಬ ಇದೆ. ಹಾಗಾಗಿ ಈ ಕಾರ್ಮಿಕ್ ರಿಲೇಷನ್ಶಿಪ್ ಯಾರ್ದೇ ಯಾರ್ದೆಲ್ಲ ಇತ್ತು ಅವ್ರದ್ದೊಂದು ಕಟ್ ಆಫ್ ಆಗಲಿ, ಈ ಜನ್ಮದಲ್ಲಿ ನಿಮ್ಮದು ಇಬ್ಬರದ್ದು ಒಂದು ಎಂಡ್ ಆಗಲಿ, ಇದಕ್ಕೊಂದು ಏನೋ ಒಂದು ಕಂಪ್ಲೀಟಾಗಿ ಎಂಡ್ ಆಗಿಲ್ಲ ನಿಮ್ಮ ಕಾರ್ಮಿಕ್ ರಿಲೇಷನ್ಶಿಪ್. ಹಾಗಾಗಿ ಈ ರಿಲೇಷನ್ಶಿಪ್ಪಲ್ಲಿ ಎಂಡ್ ಆಗಲಿ, ಇದು ಕಂಪ್ಲೀಟಾಗಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗ್ಬೇಕು. ಯಾಕಂತಂದರೆ ಕಾರ್ಮಿಕ್ ರಿಲೇಷನ್ಶಿಪ್ ನಿಮಗೆ ಎಂಡ್ ಆಗಲಿಲ್ಲ ಅಂತಂದರೆ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಹೋಗೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಓಕೆನಾ? ಹಾಗಾಗಿ ಇದೊಂದು ಎಂಡ್ ಆಗಬೇಕು ಅನ್ನೋ ರೀಸನ್ಗೋಸ್ಕರನೂ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಬಂದಿದ್ದಾರೆ. ಇನ್ನೊಂದು, ನಿಮ್ಮ ಜೀವನದಲ್ಲಿ ನೀವು ಹೊಸ ದಾರಿ ಕಂಡುಕೊಳ್ಳಿ. ಈ ತುಂಬ ಜನ ತುಂಬ ಲೋ ಫೀಲಲ್ಲಿ ಇದ್ರಿ. Starting from your birth or starting from your childhood ನೀವು ಜಾಸ್ತಿ ಯಾವುದೇ ವಿಚಾರದಲ್ಲೂ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಾ ಇರಲಿಲ್ಲ, ನಿಮ್ಮನ್ನು ನೀವು ಸ್ಟಕ್ನೆಸ್ಸಲ್ಲಿ ಇರ್ತಾ ಇದ್ರಿ. ಹಾಗಾಗಿ ಯೂನಿವರ್ಸ್ ನಿಮ್ಮ ಕಡೆಗೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ. ಇವಾಗ ಒಬ್ಬರಿಂದ ಏನಾದ್ರು ಮೋಸ ಆದರೆ, ಒಬ್ಬರಿಂದ ಏನಾದ್ರು ನೋವಾದರೆ ನಾವು ಸಡನ್ನಾಗಿ ನಮ್ಮ ಮೈಂಡಲ್ಲಿ ಥಾಟ್ಸ್ ಬರುತ್ತೆ, ನಾನು ಏನೋ ಅನ್ನೋದನ್ನ ಮಾಡಿ ತೋರಿಸ್ತೀನಿ, ನಾನು ಏನೋ ಅನ್ನೋದನ್ನ ತೋರಿಸ್ತೀನಿ ಈ ವ್ಯಕ್ತಿಗೆ, ನಾನು ಹಿಂಗೂ ಇರ್ತೀನಿ. ಯಾಕೆಂದರೆ ಕೆಲವೊಬ್ಬರು ಮಾತುಗಳು ಅಷ್ಟು ಹರ್ಟ್ ಆಗುತ್ತೆ.
ಅಲ್ವಾ? ಹಾಗಾಗಿ ಆ ಫೇಸಿಂದ ನಿಮ್ದು ಏನೊಂದು ತುಂಬ ಡಿಪ್ರೆಸಿವ್ ಫೇಸ್ ಇದೆ ಸಿನ್ಸ್ ಚೈಲ್ಡ್ಹುಡ್, ತುಂಬ ಜನ ಇಲ್ಲಿ ಇನ್ನರ್ ಚೈಲ್ಡ್ ಕೂಡ ಹೀಲ್ ಆಗಿಲ್ಲ. ಸೊ ಹಾಗಾಗಿ ಫಸ್ಟು ನಿಮ್ಮ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳ್ಳಿ, ಓಕೆನಾ? ಅದು ಕೂಡ ಇಲ್ಲಿ ತುಂಬಾ ಕಾಣ್ತಾ ಇದೆ. ಅದರಿಂದ ಕೂಡ ಯೂನಿವರ್ಸ್ ನಿಮ್ಮ ಕಡೆಗೆ ಈ ಪರ್ಸನ್ನ ಕಳಿಸಿದ್ದಾರೆ, ಸೊ that ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ಡ್ ಆಗಲಿ ಹೀಲ್ ಆಗಲಿ ಅಂತೇಳ್ಬಿಟ್ಟು. ಆ್ಯಂಡ್ ನೀವು ಆ ಫೇಸಿಂದ ಆಚೆ ಬರಲಿ, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ ಅನ್ನೋ ರೀಸನ್ಗೋಸ್ಕರ ಈ ಪರ್ಸನ್ನ ನಿಮ್ಮ ಕಡೆ ಕರೆಸಿದ್ದಾರೆ. ಇದೊಂದು ಯಾರೂ ಆ್ಯಕ್ಷನ್ ತೊಗೊಳ್ತಾ ಇದ್ದಿಲ್ಲ, ತುಂಬ ಲೇಸಿನೆಸ್, ಆಯಿತಾ? ಸೊ ಇದರಿಂದ ಈ ಸಿಚುಯೇಷನ್ಗಳಿಂದ ನಿಮಗೆ ಅವೇರ್ನೆಸ್ ಅನ್ನೋದು ಬರ್ತಾ ಇದೆ, ಬರುತ್ತೆ ಕೂಡ ಇನ್ನೂ ಕೂಡ. ಮತ್ತು ಎಲ್ಲದರಲ್ಲೂ ನೀವು ಭಾಗವಹಿಸ್ತಾ ಇರಲಿಲ್ಲ, ನಿಮ್ಮನ್ನೇ ನೀವು ದೂರ ತಳ್ಕೊಳ್ಳೋದು, ಇಲ್ಲ ನಾನು ಯಾವುದಕ್ಕೂ ನಾನು ಜಾಯ್ನ್ ಆಗಲ್ಲ, ಯಾವುದಕ್ಕೂ ನಾನು ಸೇರ್ಕೊಳ್ಳಲ್ಲ ಅನ್ನೋದೊಂದು ಮೆಂಟಾಲಿಟಿಲಿ ತುಂಬ ಜನಕ್ಕಿದೆ. ಹಾಗಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ, ಯಾವ್ದಾದ್ರು ಒಂದು ಏನಾದ್ರು ಪಾರ್ಟಿಸಿಪೇಟ್ ಮಾಡಲಿ. ಆ್ಯಂಡ್ ಇಲ್ಲಿ ಯಾರಿಗಾರು ಡ್ಯಾನ್ಸ್ ಕಲಿಯೋಕ್ಕೆ ಇಷ್ಟ ಇದ್ದರೆ, ಆರ್ಟ್ ಅಂತಂದರೆ ಸ್ಕೆಚಿಂಗ್ ಮಾಡೋಕ್ಕೆ ಇಷ್ಟ ಇದ್ದರೆ, ಪೇಂಟ್ ಮಾಡೋಕ್ಕೆ ಇಷ್ಟ ಇದ್ದರೆ, ಯಾವುದೇ ಥರ ಕ್ರಿಯೇಟಿವ್ ವರ್ಕ್ ನಿಮಗೆ ಇಷ್ಟ ಇದ್ರೂ ದಯವಿಟ್ಟು ಅದನ್ನು ನೀವು ಮುಂದುವರ್ಸಿ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ತುಂಬಾ ನೆಸಸರಿ ಇದೆ ನಿಮಗೆ ಅದು ಕೆಲಸ ಮಾಡೋದು. ಇಲ್ಲಿ ನಿಮ್ಮ ಕ್ರಿಯೇಟಿವಿಟಿನ ನಿಮಗೆ ನೀವೇ ಲಾಕ್ ಮಾಡ್ಕೊಂಬಿಟ್ಟಿದ್ದೀರ. ಸೊ ಈ ಪರ್ಸನ್ ನಿಮಗೆ ಹರ್ಟ್ ಮಾಡಿದಷ್ಟು ನಿಮಗೆ ಇಲ್ಲಿ ಕೆಲವೊಬ್ರು ಎಚ್ಚೆತ್ಕೊಳ್ತಾರೆ, ಕೆಲವೊಬ್ರು ಲೋ ಫೀಸ್ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅಯ್ಯೋ ನನ್ನ ವ್ಯಕ್ತಿಯಿಂದ ಈ ಥರ ಆಯಿತು ಅಂತ ಇಲ್ಲಿ ತುಂಬ ಜನ ಹಾಗೆ ಇದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ರೆ, ಓಕೆನಾ? ಸೊ ಈ ಫೇಸ್ ನಿಮಗೆ ಏನಕ್ಕೆ ಈ ಥರ ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಏನಕ್ಕೆ ನೋವು ಬರ್ತಾ ಇದೆ ಅಂತಂದರೆ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗಲಿ. ನೀವು ಎಲ್ಲಿವರೆಗೂ ನಿಮ್ಮ ಮೈಂಡ್ಸೆಟ್ನ ನೀವು ಚೇಂಜ್ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನಿಮಗೆ ನೋವು ಸಿಗ್ತಾನೆ ಇರುತ್ತೆ, ಮೋಸ ಅನ್ನೋದು ಸಿಗ್ತಾನೆ ಇರುತ್ತೆ. ನೀವು ಯಾವಾಗ ಈ ಪರ್ಸನ್ನ ರಿಲೀಸ್ ಮಾಡಿ ನಿಮ್ಮ ಕರಿಯರ್ ಮೇಲೆ, ನಿಮ್ಮ ಲೈಫ್ ಮೇಲೆ ನೀವು ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀರಾ ಅಷ್ಟು ನಿಮಗೆ ಲೈಫಲ್ಲಿ ಮುಂದುವರ್ತಾ ಹೋಗುತ್ತೆ. You have to be creative. ಇಲ್ಲಿ ತುಂಬ ಜನಕ್ಕೆ ನಿಮ್ಮ ಕ್ರಿಯೇಟಿವಿಟಿ ರಿಲೇಟೆಡಲ್ಲೇ ನೀವು ಮುಂದೆ ಹೋಗ್ಬೋದು. ಇವಾಗ ಆರ್ಟ್ ಇಷ್ಟ ಇದ್ದರೆ ಅಂತಂದರೆ, ಸ್ಕೆಚಿಂಗ್ ಇಷ್ಟ ಇದ್ದರೆ ನಿಮ್ಮ ಕರಿಯರ್ ಕ ಸ್ಕೆಚಿಂಗಲ್ಲೇ ಸ್ಟಾರ್ಟ್ ಆಗುತ್ತೆ. ಡ್ಯಾನ್ಸ್ ಇಷ್ಟ ಇದ್ದರೆ ಡ್ಯಾನ್ಸಲ್ಲೇ ಸ್ಟಾರ್ಟ್ ಆಗುತ್ತೆ. This is just example, ಆಯಿತಾ? ಎಷ್ಟೊಂದು ಕ್ರಿಯೇಟಿವ್ ಥಿಂಗ್ಸ್ ಇದೆ, ಓಕೆನಾ? ಸೊ ಆದ್ರೂ ನೀವು ಮಾಡ್ಕೊಳ್ಬೋದು. ಇನ್ನೊಂದು, ಇಲ್ಲಿ ಎಷ್ಟು ಜನ ಮೋಸ ಮಾಡ್ತಾರೆ ನಿಮಗೆ, ನೀವು ಯಾಕೆ ನಂಬಬೇಕು ಯಾಕೆ ನಂಬಾರ್ದು ಅನ್ನೋದನ್ನ ಯೂನಿವರ್ಸ್ ನಿಮಗೆ ತೋರ್ಸೋಕ್ಕೆ ಅಂತಲೂ ಕೂಡ ಈ ಪರ್ಸನ್ನ ಕರೆಸಿದ್ದಾರೆ ನಿಮ್ಮ ಕಡೆಗೆ, ಆಯಿತಾ? ಇಲ್ಲಿ ಈ ಜಗತ್ತು ಆ್ಯಕ್ಚುಲಿ ನನ್ನ ಪ್ರಕಾರ ಮೋಸದಿಂದ ತುಂಬಿದೆ. ಸೊ ಅದನ್ನು ನಿಮಗೆ ತಿಳ್ಕೊಳ್ಳಿ, ನೀವು ಸ್ವಲ್ಪ ಅವೇರ್ ಆಗಲಿ ಮೋಸದ ಬಗ್ಗೆ, ಹೇಗೆಲ್ಲ ಇದೆ ಈ ಜಗತ್ತು, ಹೇಗೆಲ್ಲ ಇದೆ ಈ ಪ್ರಪಂಚ ಅನ್ನೋದನ್ನ ತಿಳ್ಕೊಳ್ಳಿ ಅನ್ನೋ ರೀಸನ್ಗೂ ಕೂಡ. ಮತ್ತು ಜನ ಎಷ್ಟು ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರ್ತಾರೆ. ಇವಾಗ ನಿಮ್ಮ ಪರ್ಸನ್ ಆಗಲಿ ನಿಮ್ಮ ಮುಂದೆ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿರುವಾಗ ಎಷ್ಟು ಚೆನ್ನಾಗಿರ್ತಾರೆ, ಅದೇ ಥರ್ಡ್ ಪಾರ್ಟಿ ಜೊತೆ ಹೋದಾಗ ಇನ್ಯಾರೋ ಸಿಕ್ಕಿದ್ರು ಅಂದಾಗ ಅವರ ಮೆಂಟಾಲಿಟಿ ಎಷ್ಟು ಚೇಂಜ್ ಆಗುತ್ತೆ, ಅವರ ಬಿಹೇವಿಯರ್ ಎಷ್ಟು ಚೇಂಜ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಇರ್ತಾರೆ ಅನ್ನೋದನ್ನ ನಿಮಗೆ ಅರ್ಥ ಮಾಡ್ಸೋಕ್ಕೆ ಸ್ವಲ್ಪ ನೆಕ್ಸ್ಟ್ ಯಾರೇ ಬಂದ್ರೂ ಅವ್ರನ್ನ ನಂಬಬೇಕಾ ಬೇಡವಾ ಅನ್ನೋದು ನಿಮ್ಮ ಮೈಂಡ್ಸೆಟ್ಟಲ್ಲಿ ಥಾಟ್ ಬರಬೇಕು. ಕೆಲವೊಬ್ಬರು ತುಂಬ ಈಸಿಯಾಗಿ ನಂಬಿಡ್ತೀರ ಅಲ್ವಾ, ಅದು ಬೇಡ.
ಆಯಿತಾ? ದಯವಿಟ್ಟು ಯಾರನ್ನೂ ಅಷ್ಟು ಈಸಿಯಾಗಿ ನಂಬಕ್ಕೆ ಹೋಗಬೇಡಿ. ಆ್ಯಂಡ್ ಯಾರು ತುಂಬ ಡಿಪ್ರೆಷನಲ್ಲಿದೆ, ತುಂಬ ಡಿಪ್ರೆಸಿವ್ ಫೇಸಲ್ಲಿದ್ದರೆ ದಯವಿಟ್ಟು ಆಚೆ ಬನ್ನಿ ಅದರಿಂದ, ಆಯಿತಾ? You need to work on yourself. ನಿಮ್ಮ ಮೇಲೆ ನೀವು ತುಂಬಾ ವರ್ಕ್ ಮಾಡೋ ಯುನೋ ನೆಸೆಸಿಟಿ ತುಂಬ ಇದೆ. You need to work on yourself, ಆಯಿತಾ? Let's clear this. So what's more universe, what's more? Let me what's more. ಇಲ್ಲಿ ತುಂಬ ಜನ ನಿಮಗೆ ಮೋಸ ಆಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ಆ ವ್ಯಕ್ತಿಯಿಂದನೇ ಮೆಸೇಜು ಕಾಲ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ, ಯೂನಿಯನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀರಾ. ಬೇಡ, ಅವ್ರು ನಿಮಗೆ ಸಿಗಲ್ಲ ಅಂದಮೇಲೆ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ, ಏನಕ್ಕೆ ಮೆಸೇಜಸ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ? ಬಿಟ್ಬಿಡಿ. ನಿಮ್ಮ ಏನು ಲೆಸನ್ ಇದೆ ಅದನ್ನು ಲರ್ನ್ ಮಾಡಿ. Learn your lessons. You are not yet ready to learn it. ಎಷ್ಟು ಅಂತ ಇಷ್ಟು ದಿನ ಅಂತ ಹಿಂಗೆ ನೋವು ಪಡ್ತೀರಾ, ಇನ್ಯಾವಾಗ ಕಲಿತೀರಾ? ನಿಮಗೆ ದೇವ್ರು ಕೊಡ್ತಿರೋ ಪಾಠ ಇನ್ಯಾವಾಗ ಕಲಿತೀರಾ? ಕಲಿಬೇಕು ನೀವು. ಇವಾಗ ಕಲಿಯೋ ನೆಸೆಸರಿ ನಿಮಗೆ ತುಂಬಾ ಇದೆ. Yes, walk away, walk away from this person. And ಇಲ್ಲಿ ತುಂಬ ಜನಕ್ಕೆ ಫಿನಾನ್ಷಿಯಲ್ ಲಾಸ್ ಕೂಡ ಆಗಿದೆ ನಿಮ್ಮ ವ್ಯಕ್ತಿ ಬಂದಮೇಲೆ. ಆ್ಯಂಡ್ ನೀವು ಎಲ್ಲೋ ಒಂದು ಕಡೆ ಕೆಲವೊಬ್ಬರು ಮಾತಾಡೋಕ್ಕೆ ಹೆದರ್ತಾ ಇದ್ದೀರಾ. You are not ready to speak up the truth. ನಿಮ್ಗೆ ಏನು ಗೊತ್ತಿದೆ ಅದನ್ನು ನೀವು ಮಾತಾಡೋಕ್ಕೆ ತುಂಬ ಹಿಂಜರಿತಾ ಇದ್ದೀರಾ. ಬೇಡ, ಸತ್ಯ ಯಾವತ್ತಿದ್ರೂ ನೀವು ಸತ್ಯ ಮಾತಾಡುವಾಗ ಯಾವತ್ತೂ ಹೆದರ್ಕೊಂಬಾರ್ದು. ಬೇರೆಯವ್ರಿಗೆ ಹರ್ಟ್ ಆದರೂ ಪರವಾಗಿಲ್ಲ, ಅಥವಾ ನಿಮ್ಮ ಪರ್ಸನಿಗೆ ಹರ್ಟ್ ಆದರೂ ಪರವಾಗಿಲ್ಲ, ಏನಿದೆ ಅದನ್ನು ಡೈರೆಕ್ಟಾಗಿ ಹೇಳ್ತಾ ಇರಬೇಕು. ಯಾಕೆಂತಂದರೆ ಮೇಲೊಬ್ಬರಿದ್ದಾರೆ, ಅವರಿಗೆ ನಾವು ಸತ್ಯವಾಗಿರಬೇಕು, ಯೂನಿವರ್ಸಿಗೆ ನಾವು ಸತ್ಯವಾಗಿರ್ಬೇಕು, ನಾವು ನಂಬೋ ದೇವರಿಗೆ ಸತ್ಯವಾಗಿರಬೇಕು ಅಲ್ವಾ? ಹಾಗಾಗಿ ಯಾರಿಗೆ ಹರ್ಟ್ ಆದರೂ ಪರವಾಗಿಲ್ಲ, ಆದಷ್ಟು ಸತ್ಯ ಮಾತಾಡಿ. ಆ್ಯಂಡ್ ಇಲ್ಲಿ ಫಿನಾನ್ಷಿಯಲ್ ಲಾಸ್ ತುಂಬ ಆಗಿದೆ. ಸೊ ಇನ್ನೊಂದು ಈ ಈ ಪರ್ಸನ್ ಬರೋದಕ್ಕೆ ಕಾರಣ ನಿಮಗೆ ಅರ್ಥ ಮಾಡ್ಸೋಕ್ಕೆ, ನೀವು ರಾಂಗ್ ಪರ್ಸನ್ನ ಚೂಸ್ ಮಾಡಿದ್ರೆ ನಿಮ್ಮ ದುಡ್ಡಿನ ಸಮಸ್ಯೆ ಅಥವಾ ನಿಮ್ಮ ಕರಿಯರಲ್ಲಿ ಕೂಡ ಸ್ಟಕ್ನೆಸ್ ಬರುತ್ತೆ ಅಂತ ಇಲ್ಲಿ ತುಂಬ ಜನ ನೋಟಿಸ್ ಮಾಡಿರ್ತೀರ, ಓಕೆನಾ? ನಿಮ್ಮ ಪರ್ಸನ್ ಬಂದಿರ್ತಾರೆ, ಕರೆಕ್ಟ್ ಅವ್ರು ಬಂದಾಗ ಅಥವಾ ಬಂದಾದಮೇಲೆ ನಿಮ್ಮ ಜೀವನದಲ್ಲಿ ಎಲ್ಲ ಲಾಸ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಕೆಲವೊಬ್ಬರು ತುಂಬ ಲಕ್ಕಿ ಚಾಮ್ ಆಗಿರ್ತಾರೆ, ಬಟ್ ಕೆಲವೊಬ್ಬರು ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಲೈಫಲ್ಲಿ ತುಂಬ ಕಡೆ ಫಿನಾನ್ಷಿಯಲ್ ಲಾಸ್ ಆಗೋದು, ಅಥವಾ ಜಾಬ್ ಕಳ್ಕೊಳ್ಳೋದು, ಇಲ್ಲ ಫ್ಯಾಮ್ಲಿಯಲ್ಲಿ ತುಂಬಾ ಡಿಸ್ಪ್ಯೂಟ್ಸ್ ಆಗೋದು, ಈ ಥರ ಆಗ್ತಾ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಯೂನಿವರ್ಸ್ ನಿಮಗೆ ತಿಳ್ಸೋಕ್ಕೆ ಅಂತ ಕಳಿಸಿದ್ದಾರೆ. ಏನಂತಂದರೆ ನೀವು ರಾಂಗ್ ಪರ್ಸನ್ನ ಚೂಸ್ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನೀವು ಏನೇನ ಕಳ್ಕೊಳ್ತೀರಾ, ಏನೇನೆಲ್ಲ ಆಗುತ್ತೆ ನೀವು ರಾಂಗ್ ಪರ್ಸನ್ನ ಚೂಸ್ ಮಾಡಿದ್ರೆ ಅಂತೇಳ್ಬಿಟ್ಟು ಅಂತಲೂ ಕಳಿಸಿದ್ದಾರೆ, ಓಕೆನಾ? So what's the last thing universe, last thing ಏನು ಇವರಿಗೆ, ಇನ್ನೇನು, ಯಾಕೋಸ್ಕರ ಇದ್ದಾರೆ, ಯಾಕೋಸ್ಕರ ಇದ್ದಾರೆ?
ಸಿ, ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ಈ ಪರ್ಸನ್ ಜೊತೆ ಇದ್ದಷ್ಟು ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅನ್ನೋದು ಇನ್ನೂ ಜಾಸ್ತಿ ಆಗ್ತಾ ಇರತ್ತೆ, ಆಯಿತಾ? ಹಾಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನು ಕ್ರಿಯೇ ಕ್ರಿಯೇಟ್ ಆಗ್ತಿದೆ ಈ ಪರ್ಸನಿಂದ, ಈ ಪರ್ಸನ್ ಆಚೆ ಬಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಎಲ್ಲ ಥಿಂಗ್ಸ್ನು, ಆಯಿತಾ? ಇಲ್ಲಿ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಿದೆ ಎಲ್ಲ ಎಲ್ಲ ಥರದಲ್ಲಿ, ಎಲ್ಲ ಕಡೆನೂ. ಸೊ ಅದರಿಂದ ಆಚೆ ಬಂದು ಮ್ಯಾನಿಫೆಸ್ಟ್ ಮಾಡಿ, ಒಳ್ಳೆ ಒಳ್ಳೆ ಅವಕಾಶಗಳಿಗೆ ಮ್ಯಾನಿಫೆಸ್ಟ್ ಮಾಡಿ, ನಿಮ್ಮ ಪರ್ಸನ್ಗೋಸ್ಕರ ಅಲ್ಲ, ಓಕೆನಾ? ನಿಮ್ಮ ಪರ್ಸನ್ಗೋಸ್ಕರ ಬಿಟ್ಬಿಟ್ಟು ಬೇರೆದು ಎಲ್ಲದಕ್ಕೂ ಮ್ಯಾನಿಫೆಸ್ಟ್ ಮಾಡಿ, ಎಲ್ಲ ಅವಕಾಶಗಳನ್ನೂ ಹುಡ್ಕೊಳ್ತಾ ಹೋಗಿ ಅಂತ ಹೇಳ್ತಾರೆ. So I hope you got it. I hope you like this video. ಹೇಳ್ತಾ ಇದ್ದೀನಿ, ಇನ್ನೇನಾದರೂ ನನಗೆ ನಾನ್ಸೆನ್ಸ್ ಕಾಮೆಂಟ್ ಅನಿಸಿದ್ರೆ ನಾನು ಅಲ್ಲೇ ನಾನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ವೀಡಿಯೋದಲ್ಲಿ ಹಾಕ್ತೀನಿ, ಇಲ್ಲ ವೀಡಿಯೋದಲ್ಲಿ ಜೋರಾಗಿ ನಿಮ್ಮ ನೇಮ್ನ ಮೆನ್ಷನ್ ಮಾಡಿಬಿಟ್ಟು ಹೇಳ್ತೀನಿ, you to know, ಆಯಿತಾ? So please be aware about what you are speaking. ನಾನು ಎಲ್ಲರಿಗೂ ಪ್ರತಿ ಸಲ ಹೇಳ್ತೀನಿ, ಎಲ್ಲರಿಗೂ ರೆಸೊನೇಟ್ ಆಗಲ್ಲ ಅಂತ. ಹಾಗಾಗಿ ಅದು ಸ್ವಲ್ಪ ತಲೇಲಿರಲಿ, ಓಕೆನಾ? So thank you so much guys. Bye bye, take care, love you all.